ಹಳೆ ವೈಷಮ್ಯ ಕಾರಣದಿಂದಾಗಿ ನಗರಸಭೆ ಮಾಜಿ ಸದಸ್ಯ ಹಾಗೂ ವ್ಯಕ್ತಿಯೋರ್ವನ ನಡುವೆ ಜಗಳ ನಡೆದು ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಜರುಗಿದೆ. ನಗರಸಭೆ ನಾಮನಿರ್ದೇಶಿತ ಮಾಜಿ ಸದಸ್ಯ ನಟರಾಜು ಹಾಗೂ ನಂಜುಂಡಸ್ವಾಮಿ ನಡುವೆ ಹಳೆ ವೈಷಮ್ಯದಿಂದಾಗಿ ಬೈದಾಡಿಕೊಂಡು ಗಲಾಟೆ ಮಾಡಿಕೊಂಡಿದ್ದಾರೆ. ಬಳಿಕ ಇಬ್ಬರು ಸಹ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದು, ವಿಚಾರ ತಿಳಿದ ಪೊಲೀಸರು ಆಸ್ಪತ್ರೆಗೆ ತೆರಳಿ ಗಾಯಾಳುಗಳಿಂದ ಹೇಳಿಕೆ ಪಡೆದಿದ್ದಾರೆ.
ನನ್ನ ಹೆಸರು ಸ್ವಾಮಿ ಅಂತ. ನಾನು Kollegala ಮೋಳೆ. ನಾನು ಬೆಳಗ್ಗೆ ಮನೆಯಿಂದ Kollegala ಕ್ಕೆ ಬರಬೇಕಾದ್ರೆ ನಮ್ಮೂರ ನಟರಾಜು, ಮಾಜಿ ನಾಮಿನೇಟ್ ಸದಸ್ಯ ನಟರಾಜು ಬಂದ್ಬಿಟ್ಟು ನೀನು ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದ. ಏನೋ ವಿಚಾರ ನೀನು ಹೇಳಿದೆಯಲ್ಲ, ಆ ಹುಡುಗಿಗೆ ನೀನು ಹೇಳಿದೆಯಲ್ಲ ಅಂತ. ಯಾವ ಯಾವ ವಿಚಾರ ನಾನು ಹೇಳಿಲ್ಲಪ್ಪ ಅಂತಂದರೆ, ನೀನು ಹೇಳಿದ್ಯಾ ಅಂದ್ಬಿಟ್ಟು ಸುಳ್ಳು ಆರೋಪ ಮಾಡ್ಕೊಂಡು ನನ್ನ ಮೇಲೆ ಬೇಕು ಅಂತಲೇ ಕಾಲು ಕೆರ್ಕೊಂಡು ಗಲಾಟೆ ಮಾಡಬೇಕು ಅಂತ ಉದ್ದೇಶದಿಂದನೇ ಬಂದು ಒಡೆಯೋ ಉದ್ದೇಶನೇ ಇಟ್ಕೊಂಡು ನನ್ನ ಹತ್ರ ಬಂದು ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದ. ನಾನು ಹೇಳಿಲ್ಲಪ್ಪ ಅಂತಂದರೆ, ನೀನು ಹೇಳಿದ್ಯಾ ಹಾಗೆ ಹೀಗೆ ಅಂದ್ಬಿಟ್ಟು ಗಲಾಟೆ ಮಾಡಿ ಅವನು ನಾನು ಬಟ್ಟೆನೆಲ್ಲ ಹರ್ದಾಕಿ ನನಗೆಲ್ಲ ಬಾಯಿಗೆಲ್ಲ ಹೊಡೆದು ರಕ್ತ ಬರ್ಸಿ ಇಲ್ಲಿ ನನ್ನ ಮರ್ಮಾಂಗಕ್ಕೆಲ್ಲ ಒದ್ದು ನಂಗೆ ತುಂಬ ನನಗೆ ನೋವಾಗುವಂಗೆ ಮಾಡಿದ ಅವನು. ಅವನು ನನ್ನ ಉದ್ದೇಶಪೂರ್ವಕವಾಗಿ ಹೊಡೆದು ನಿನಗೆ ನನ್ನ ಹೊಡಿಬೇಕು ಅಂತ ತುಂಬ ದಿನದಿಂದ ಕಾಯ್ತಾ ಇದ್ದ. ಅದನ್ನು ಬೇಕು ಅಂತ ಉದ್ದೇಶಪೂರ್ವಕವಾಗಿ ಬಂದು ನನ್ನ ಅಟ್ಯಾಕ್ ಮಾಡಿದ್ದಾನೆ ಅವನು.
ನನ್ನ ಹೆಸರು ನಟರಾಜ್ ಅಂದ್ಬಿಟ್ಟು ಮಾಜಿ ನಗರಸಭೆ ಮೆಂಬರ್ ಆಗಿದ್ದೀನಿ. ಏನಾಯಿತು ಅಂದರೆ, ಊರಲ್ಲಿ ಒಂದು ಇನ್ನೂ ಒಂದೂವರೆ ತಿಂಗಳೊಳಗಡೆ ಒಂದು ಕೋಡಿ ಮೊಳೆ ಹುಡುಗಿ ವಿಚಾರದಲ್ಲಿ ನ್ಯಾಯಪಯ ಎಲ್ಲ ಮಾಡಿದ್ವು. ನ್ಯಾಯಪಯ ಮಾಡಿದಾಗ ಆ ಹುಡುಗಿ ಒಂದು ಯಾವುದೋ ಒಂದು ಹುಡುಗಿನ ಲವ್ ಮಾಡ್ತೀನಿ ವಿಚಾರವಾಗಿ ಈ ಥರ ಕೇಳಿತ್ತು. ಆವಾಗ ನಮ್ಮ ನ್ಯಾಯ ಮಾಡೋಕೆ ಹೋದ್ಮೇಲೆ ನಮ್ಮ ಮೇಲೆ FIR ಮಾಡಿಸ್ಬಿಟ್ಟಿತ್ತು ಹುಡುಗಿ. ಆ ವಿಚಾರದಲ್ಲಿ ಇವನೇನು ಮಾಡಿದ, ಆ ಹುಡುಗಿಗೆ ಸ್ವಾಮಿ ಅನ್ನೋನು ಆ ಹುಡುಗಿಗೆ ವಿಷ ಕುಡ್ಸ, ಹಂಗೆ ವಿಷ ಕುಡ್ಸ ನೇಣಾಕಬಿಡು, ಹಂಗೆ ಮಾಡಿಬಿಡು, ಅಡ್ಮಿಟ್ ಆಗ್ಬಿಡು, ನಟರಾಜನ ಮೇಲೆ FIR ಮಾಡಿಸು ಅಂತ ಆ ಹುಡುಗಿ ಹೇಳೋನೆ, ಆ ಹುಡುಗಿ ಹೇಳಿದ್ದಾನೆ.
ಯಾರು?
ಅದಕ್ಕೆ ನಾವು ಯಾಕಪ್ಪ ಆ ಹುಡುಗಿ ಪುನಃ ಫೋನ್ ಮಾಡಿ, ಯಾಕಣ್ಣ ನೀವು ಈ ಥರ ಎಲ್ಲ ಮಾಡ್ತಿರಲ್ಲ, ಹಂಗೆ ಹಿಂಗೆ ಹುಡುಗಿ ಕೊಟ್ಟಿರತ್ತಲ್ಲ ಕೆಂಪರಾಜನ ಮೊಮ್ಮಗಳ ನೀವು, ಇಲ್ಲ ಯಾಕೋ ಆ ಹುಡುಗಿ ಕೊಡ್ತಾಯಿಲ್ಲ, ಯಾರು ಹೇಳಿದ್ದು, ನೀನು ಲವ್ ಮಾಡೋನೇ ಮದುವೆ ಮಾಡ್ತಾನೆ ನಾಗೇಂದ್ರನ, ನಮಗೂ ಸಂಬಂಧವಿಲ್ಲ, ಆ ಹುಡುಗಿನ ನಮಗೆ ಕೊಡೋದಿಲ್ಲ, ಅದೇ ಕಾರಣಕ್ಕೂ ನಮಗೂ ಸಂಬಂಧ ಇಷ್ಟೆಲ್ಲ ಜೈಲಿಗೆ ಹೋಗಿರೋದು ಕೊಡಲ್ಲ ನಾವು ಹುಡುಗಿನ, ನೀನು ಯಾಕೆ ಈ ಥರ ತಪ್ಪು ತಿಳ್ಕೊಂಡಿದ್ರೆ, ಬೇರೆ ಬೇರೆ ಮಾತೆಲ್ಲ ಕೇಳ್ಕೊಬೇಡ, ಇಲ್ಲ ಸ್ವಾಮಿ ನಂಗೆ ಫೋನ್ ಮಾಡಿ ಹೇಳ್ತಲ್ಲ ಈ ರೀತಿ ಆ ಹುಡುಗಿನ ಕೊಡ್ತೀನಿ ನೀವು ಹಂಗೆ ಹಿಂಗೆ ಅಂತ ಎಲ್ಲ ಕೊಡಲ್ಲ ಅಂದ್ಬಿಟ್ಟು ನೀವು ಯಾವುದು ದುಡ್ಕಿನ ನಿರ್ಧಾರ ತಗೋಬೇಡ ಹಂಗಂತ ಹೇಳೋದಕ್ಕೆ ನಾನು ಸ್ವಾಮಿನ ಕೇಳಿದೆ, ಯಾಕಪ್ಪ ಹುಡುಗಿಗೆ ಫೋನ್ ಮಾಡಿ ನೀನು ಈ ರೀತಿ ವಿಷಯ ಮುಟ್ಸಿದಲ್ಲ, ನಾಳೆ ದಿನ ಹುಡುಗಿಗೆ ಹೆಚ್ಚು ಕಡಿಮೆಯಾಗಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಏನು ನಾವು ಜೈಲಿಗೆ ಹೋಗ್ಬೇಕಾಯ್ತೆ, ಅದರಿಂದ ಇದಕ್ಕೆ ಅಷ್ಟಕ್ಕೆ ನಾನು ಹೇಳೇ ಇಲ್ಲ ಹಂಗೆ ಹಿಂಗೆ ಅಂತ ನನ್ನ ಮೇಲೆ ಕೈ ಮಾಡೋಕೆ ಬಂದು ಹೊಡೆಯೋಕೆ ಬಂದು ಹಲ್ಲೆ ಮಾಡಿ ಆ ಸ್ಟಿಕ್ಕರ್ ಚಾಕಿಂದ ಗುದ್ದಿ ಎದೆ ಮತ್ತು ಮುಖಕ್ಕೆಲ್ಲ ಕಿವಿಗೆಲ್ಲ ಹೊಡೆದು ಬಿಟ್ಟಿದ್ದಾನೆ.
ಹೌದು.